ಹಾಯ್ ಫ್ರೆಂಡ್ಸ್, ಎಲ್ಲರೂ ಬಿಗ್ ಬಾಸ್ಗೆ ಕಾಯ್ತಾ ಇದ್ದೀರಾ. ಆದ್ರೆ ಈ ಸೋಷಿಯಲ್ ಮೀಡಿಯಾಯಿಂದ ಇವರೆಲ್ಲ ಹೋದ್ರೆ ಬಿಗ್ ಬಾಸ್ ಹೆಂಗಿರುತ್ತೆ ಅಂತ ಇದೊಂದು ವಿಡಿಯೋ, ಯಾರೆಲ್ಲ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ನೋಡ್ರಪ್ಪ. ಹಂಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಟ್ಟು ಬೆಲ್ ಬಟನ್ ಒತ್ತಿರಿ.
ಹೇಳ್ರಪ್ಪ.
ಬಿಗ್ ಬಾಸ್ ಸೀಸನ್ 12ಗೆ ನಮಗೂ ಒಂದು ಅವಕಾಶ ಮಾಡಿಕೊಡಿ ಬಿಗ್ ಬಾಸ್.
ಈ ವಿಡಿಯೋ ಮಾಡ್ತಾ ಇರೋದು ತಮಾಷೆಗೋಸ್ಕರ, ಯಾರ ಮನ್ಸ್ಗೂ ಬೇಜಾರು ಮಾಡೋಕ್ಕಲ್ಲ. ಎಲ್ಲರೂ ಈ ವಿಡಿಯೋನ ತಮಾಷೆಗೆ ತಗೊಳ್ಳಿ. ಬನ್ನಿ ಮುಂದಿನ ವಿಡಿಯೋಕ್ಕೆ ಹೋಗೋಣ. ಮೊದಲನೇ ಸ್ಪರ್ಧಿ
ಬೆಟ್ಟಪ್ಪ, ಬೆಟ್ಟಪ್ಪ, ನಾನೇ ಕಣೋ ಬೆಟ್ಟಪ್ಪ.
ಅಷ್ಟೇ ಅಲ್ಲ, ಇವರು ತುಂಬಾ ಶ್ರಮಜೀವಿ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಜೊತೆ ಬಟ್ಟೆ ಕೊಡ್ಸಿದ್ರ? ಎಷ್ಟು ಜೊತೆ ಕೊಡ್ಸಿದ್ರ? ನಿಮ್ಮ ಅಮ್ಮನ ಚಪ್ಪಲಿ ಹಾಕೋ ಸೈಜ್ ಗೊತ್ತೇನ್ರ ನಿಮ್ಗೆ? ಬಂದ್ರಲ್ಲ ಹಿಚಕ್ ಬಂದ್ರ ಕೆಲಸ ಮಾಡ್ಬಾರ ಸೋಂಬೇರಿಗಳಾಗ್ಬಿಟ್ಟಿದ್ರ.
ಇವರೆಲ್ಲ ಸೇರಿದ್ರೆ
ಯಾರು ನಿಂತ ಮಗ?
ಅಣ್ಣ, ಹಂಗೆ ಒಂದ್ ಡೈಲಾಗ್ ಬಿಡೋಣ.
ಕರೆಂಟ್ ತೆಗೆಸಿ ಕತ್ತಲಲ್ಲಿ ಗೆಳತಿ ಮನೆಗೆ ಹೋಗುತ್ತಿದ್ದ ಕಳ್ಳ ಪ್ರೇಮಿ ಮಂಜುನಾಥ.
ಇನ್ನ ಎರಡನೇ ಸ್ಪರ್ಧಿ ಗಂಗಕ್ಕ. ಏನಿಲ್ಲ, ಇವ್ರು ಒಂದ್ ಸ್ವಲ್ಪ ಕ್ಯಾಮ್ರಾ ಅಂದ್ರೆ ಸ್ವಲ್ಪ ನಾಚಿಕೆ ಅಷ್ಟೇ. ಏ ಅಷ್ಟೇ ಅಲ್ಲ, ಇವ್ರು ಕೋಗಿಲೆ ತರ ಹಾಡು ಹೇಳ್ತಾರೆ.
ನಿದ್ದೆ ಬಂದರೆ ಏದಂತೆ ಲಬೋ ಲಬೋ ಲಬೋ. ಅಯ್ಯೋ, ನಾಯಿಗಳೆಲ್ಲ ಎದ್ದೋ ಬಿದ್ದೋ ಅಂತ ಓಡ್ತವೆ.
ಏನು ಅಂದ್ರೆ ನಿಮ್ ದಮ್ಮ ಯಾತ್ರಿ ಮನೆ ಕ್ಲೀನ್ ಮಾಡ್ಬೇಕು, ಹಂಗೋಗಿ ಬರ್ರಿ ಹೋಗ್ರಿ.
ಇನ್ ಇವರು ಎಷ್ಟೋ ಹುಡುಗರು ಹೃದಯ ಕಂತಿರೋ ಚೋರಿ, ನ್ಯಾಷನಲ್ ಕ್ರಾಶ್.
रुको जरा, सबर करो.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ? ಅಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಇನ್ ನಾಲ್ಕನೇ ಸ್ಪರ್ಧಿ ಬಿಗ್ ಬಾಸ್ ಮನೆಯನ್ನೇ ಕಬ್ಜಾ ಮಾಡಕ್ ಬರ್ತಾ ಇದಾರೆ, ಮಿಸ್ಟರ್ ಕಬ್ಜಾ. ಇವ್ರು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಗೊತ್ತಾ?
ಕಣ್ಣಿನ ಬೆಳಕು ಇದು. ತುಂಬಾ ಚೆನ್ನಾಗಿ ಹಾಡಿದ್ರಿ, thank you.
ಇನ್ನೇನಾದ್ರು ಅಣ್ಣ ಟಾಸ್ಕು ಅಂತ ಏನಾದ್ರು ಬಂದ್ರೆ ಅಣ್ಣ ಫುಲ್ಲು ಬೆಂಕಿ.
ನಾನ್ ಚಾಲೆಂಜ್ ರೆಡಿ ಗಾಯ್ಸ್. ನಾಯಿ ಹೊಡೆದ ಕುಡಿತವ್ರೆ. ಸೀರಿಯಲ್ ಹಾಕೊಂಡ್ ಬಂದಿದ್ದೀನಿ, ಚಾಪೆ ಎಲ್ಲ ಅಲ್ಲ ಐತೆ, 4 ರೂಪಾಯಿ ಸರ್ಕಲ್ ಅಲ್ಲಿ ಇದೀನಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇನ್ನ ಇವರು ಈಗ ಹೋಗ್ತಾ ಇರೋ ಸ್ಪರ್ಧಿ ಸಿಂಹಿನಿ.
ಬನ್ನೇರುಘಟ್ಟ ಕಾಡಲ್ಲಿ ಸಿಂಹ ತಪ್ಪಿಸ್ಕೊಂಬಿಟ್ಟಿತ್ತಂತೆ, ಅದಕ್ಕೆ ತಮ್ಮನ್ ನನ್ನ ಕೂಡ ನೋಡಿ ಕಾಡಲ್ಲಿದ್ದೀನಿ.
ಇನ್ನ ಇವರು ಇವ್ರ ಹಾಡಿಗೆ ಸೋತೋರ ಇಲ್ಲ.
ಅಂತ ರಾಜಾದಿ ರಾಜ ಇಟ್ಟು ಸಿಂಹದೊಳಗೆ ತಿಗಡ್ತೊಂ ತೊಂ ತಿಗಡ್ತೊಂ ಹೋಳು ಹೋಳು.
ಅಷ್ಟೇ ಅಲ್ಲ, ಅಣ್ಣನೊಳಗೆ ಒಬ್ಬ ರೊಮ್ಯಾಂಟಿಕ್ ಹೀರೋನೂ ಇದ್ದಾನೆ. ಅಷ್ಟೇ ಅಲ್ಲ, ಇವರು ವಾರ್ತೆನೂ ಓದ್ತಾರೆ.
ಹಾಯ್, ಹಲೋ, ನಮಸ್ಕಾರ. ಪಡ್ತರಿ ವಾರ್ತೆಗಳು ಓದುತ್ತಿವರು ರವಿ ಸಿಂಗಲ್ ಕುಮಟಾ ಬ್ಯಾಂಕೋಲ್ ಬರೋಡಿ ಕ್ರಾಸ್ ಮೋತಿಗುಡ್ಡಿ ಯಾಣ ಅಂಗಡಿ ಕ್ರಾಸ್ ಶ್ರೀಪತಿ ಪಾಸ್ ತಿಳಿಸ್ತಿದ್ದೀರಿ. ಇವತ್ತು ವಿಶೇಷ ಏನಂದ್ರೆ ಇವತ್ತು ನಮ್ಮ ನಂದು ಜನ್ಮದಿನ.
समझ रहे हो? समझ रहे हो आप? समझ रहे हो ना?
ಆಮೇಲೆ ಇವ್ರು ಮಾಡಿರೋ ಮ್ಯೂಸಿಕ್ ಸ್ಟೈಲ್ ಏನಾರು ನೀವೇನಾದ್ರು ನೋಡಿದ್ರೆ ಫ್ಲಾಟ್.
ಟಿಡಿಟಿಡಿನ್, ಟಿಡಿಟಿನ್, ಟಿಡಿನ್, ಟಿಡಿಟಿಡಿನ್, ಟಿಡಿನ್, ಟಿಡಿಟಿಡಿನ್.
ಏಳನೇ ಸ್ಪರ್ಧೆ ಬಂದು ಮಿಸ್ಟರ್
ಹಾಯ್ ಗೈಸ್, ಕನ್ನಡಿಗರಿಗೆಲ್ಲ ನಮಸ್ಕಾರ. ನಾನು ಗಡಾರಿ ಮಾತಾಡೋದು.
ಬನ್ನಿ, ಇವ್ರ ಬಾಯಿಂದ ಗರಾರಿ ಬಗ್ಗೆ ಎರಡು ಮಾತು ಕೇಳ್ಕೊಂಬರೋಣ.
ಗಡಾರಿ ಅಂತಂದ್ರೆ ಅಷ್ಟೊಂದು ಇಷ್ಟನಾ? ನಾನು ಯಾವ ವಿಡಿಯೋ ಮಾಡಿದ್ರೂ ಅಷ್ಟೊಂದು ವೈರಲ್ ಆಗಲ್ಲ. ಗಡಾರಿ ಅಂತಂದ್ರೆ ಅದೆಷ್ಟು ವೈರಲ್ ಆಗ್ಬಿಡುತ್ತೆ ಏನೋ. ಈ ನಡುವೆ ಹಂಗೂ ನಾನು ಆ ಗಡಾರಿ ಅನ್ನೋ ಪದಾನೇ ಬಿಟ್ಬಿಟ್ಟಿದ್ದೀನಿ. ಫಸ್ಟ್ ನಾನೇ ಹೇಳಿದ್ದು ಗಡಾರಿ ಅಂತ.
ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಇನ್ನು ಎಂಟನೇ ಸ್ಪರ್ಧಿ ಕಾಪಿನಾಡು ಚಂದ್ರು ಅವರು.
ನಾನು ಪುನೀತ್ ಶಿವಣ್ಣನವರ ಅಭಿಮಾನಿಗೆ ಒಂದು ಹೊಸ ಸಾಂಗ್ ಮಾಡ್ತಿದ್ದೇನೆ. ಗಾಯಕರು ಕಾಫಿನಾಡಿ ಚಂದು, ಸಾಹಿತ್ಯ ಕಾಫಿನಾಡಿ ಚಂದು. ಹುಬ್ಬಳ್ಳಿ ಹುಡುಗಿ ಹುಡುಗಿ ನೀನೇನೇ ಬೆಡಗಿ ಬೆಡಗಿ, ನಿನ್ನನ್ನ ನೋಡಿ ನಾನೀಗ ನಡುಗಿ ಓ ಹುಬ್ಬಳ್ಳಿ.
ಬನ್ನಿ, ಅಣ್ಣ ಅವ್ರ ಬಗ್ಗೆ ಎರಡು ಮಾತಾಡ್ತಾರೆ, ಕೇಳೋಣ.
ಅದೇ ನಮ್ಮೂರಲ್ಲಿ ನನ್ನ ಹಳ್ಳಿಗಳೆಲ್ಲ ನನ್ನ ಒಳ್ಳೆನು ಅಂತ ಹೇಳ್ತಾರೆ, ಅದು ಸಾಕು. ಮುಳ್ಳಂಗಿರಿ ಸ್ವಾಮಿ ಆಶೀರ್ವಾದದಿಂದಲೇ 45 ವರ್ಷ ಆದ್ರೂ ಚೆನ್ನಾಗಿರೋದು. ನಮ್ಮ ದುಶ್ಮನ್ಗಳಿಗೂ ಒಳ್ಳೇದಾಗ್ಲಿ, ಅವ್ರು ಮಾಡಿದ ಕರ್ಮಕ್ಕೆ ಅವ್ರು ಹೋಗ್ತಾರೆ.
ಒಂಬತ್ತನೇ ಸ್ಪರ್ಧಿ ಇವರು ಮಾತ್ರ ಅಭಿಮಾನಿಗಳ ಒತ್ತಾಯದ ಮೇರೆಗೆ.
ನನಗೋಸ್ಕರ ನಾನು ವಿಡಿಯೋ ಮಾಡಲ್ಲ, ನನ್ನ ಅಭಿಮಾನಿಗಳಿದಾರಲ್ಲ ಅವ್ರಿಗೋಸ್ಕರ ವಿಡಿಯೋ ಮಾಡೋದು. ನಿಮ್ ನೋಡಿ ಅಂತ ಯಾವ ವಿಡಿಯೋ ಮಾಡ್ತಾಳೆ? ಹಾ, ನನ್ನ ಇಷ್ಟ ನನ್ನ ಸೋಕಿ. ಯಾಕೆ ನೀವು ಹಾಕ ಮಾಡಿ, ನಿಮ್ಗೆ ಅಷ್ಟು ಚಿಕ್ಕ ಹೋದ್ರೆ ಯಾಕೆ? ನಾನು ಇರೋದೇ ಹಿಂಗೆ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಇನ್ನು 10ನೇ ಸ್ಪರ್ಧಿ ಮಿಸ್ಟರ್ ಬೀಜ.
ದೊಡ್ಡ ಬೀಜಗಳೆಲ್ಲ ಫುಲ್ ಫ್ರೈ ಮಾಡಿಸ್ಕೊಂಡು ತಿಂತಾ ಇರೋದೆ.
ಆದ್ರೆ ನಮಸ್ಕಾರ, ಇವತ್ತು ಮತ್ತೆ ಬಂದಿದ್ದೀವಿ ಉಪ್ಪಿನ ಮರ ಹೋಯ್ತು ಹಂಗೆ ಬರ್ತಾ ತಿರ್ಗಾ ಚಾಕ್ನ ತಿನ್ನಕ್ ಬಂದು. ನಾನು ಪಕ್ಷಿ ತರ ದೊಡ್ಡ ಬೀಜ ಅಂತೆಲ್ಲ ಹೇಳಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
11 ಹಾಗೂ 12 ಈ ಸಾರಿ ಇಬ್ರು ಬರ್ತಾ ಇದ್ದಾರೆ, ಕಟ್ಟಪ್ಪ ಹಾಗೂ ರೇಷ್ಮಕ್ಕ. ಅಪ್ಪಿ ತಪ್ಪಿ ಏನಾದ್ರು ಅಕ್ಕಂ ಕೆಣಕಿದ್ರೆ ಮುಗೀತು.
ಮಾರೋ ಮುಜೆ ಮಾರೋ ಮಾರೋ.
13ನೇ ಸ್ಪರ್ಧಿ.
ಹಾಯ್ ಫ್ರೆಂಡ್ಸ್, ನನ್ನ ಎಲ್ಲ ಜೀವ ಗೆಳೆಯರಿಗೂ ನನ್ನ ಕಡೆಯಿಂದ ನಮಸ್ಕಾರ.
ಅಷ್ಟೇ ಅಲ್ಲ, ಅಜ್ಜಿ ಒಳ್ಳೆ ಡ್ಯಾನ್ಸರ್ ಕೂಡ.
ಬನ್ನಿ, ಅಜ್ಜಿ ಬಗ್ಗೆ ಎರಡು ಮಾತು ಅವ್ರ ಬಾಯಿಂದಾನೇ ಕೇಳೋಣ.
ನಾನು ಮದುವೆ ಆಗಿ 37 ವರ್ಷ ಆಯಿತು. ಏನು ಅಂತ ಆಸ್ತಿ ಗತಿ ಇರಲಿಲ್ಲ. ಕಷ್ಟಪಟ್ಟ ಜೀವನ ನಡೆಸಿದೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
14ನೇ ಸ್ಪರ್ಧಿ.
Hello, hi friends.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಷ್ಟೇ ಅಲ್ಲ, ನೀವೇನಾದ್ರು ಬರ್ತಡೇ ಮಾಡ್ಕೊಂಬೇಕಾ, ಇವ್ರಿಗೊಂದು ಕಾಲ್ ಮಾಡಿ ಸಾಕು, ಎಷ್ಟು ಜನ ವಿಶ್ ಮಾಡ್ತಾರೆ ಗೊತ್ತಾ?
ಹಲೋ, ಹಾಯ್ ಫ್ರೆಂಡ್ಸ್, ಯಾಕೆ ನೀವು ಯಾರು ಬರ್ತ್ಡೇ ವಿಶಸ್ ಮಾಡ್ಕೊಂತ ಇಲ್ಲ? ಮಾಡ್ಕೋರಿ, ನಾನು ಚೆನ್ನಾಗಿ ಮಾಡ್ತೀನಿ ಬರ್ಡೇ ವಿಶಸ್, ಗೊತ್ತಾ?
ವಾಹ್, ಕ್ಯಾ ಸೀನ್ ಹೈ.
ರಾತ್ರಿ ಆದ್ರೆ ಸಾಕು, ಅಭಿಮಾನಿಗಳು ಫೋನ್ ಕಾಲ್ ಮಾಡ್ತಾನೆ ಇರ್ತಾರೆ. ಪಾಪ, ತಡಿಯಕ್ಕೆ ಆಗಲ್ಲ, ಅವಾಯ್ಡ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿರ್ತಾರೆ.
ಹಾಯ್ ಫ್ರೆಂಡ್ಸ್, ಏನಿಲ್ಲ, ಒಂದ್ ವಿಷಯ ತಿಳಿಸ್ಬೇಕಿತ್ತು. ಒಬ್ಬ ನನಗ ಸುಮ್ಮನೆ ಕಾಲ್ ಮಾಡ್ತಾನೆ ಗೊತ್ತಾ, ರಾಧಾ ಸಾಕು.
ಇನ್ನು 15ನೇ ಸ್ಪರ್ಧಿ ಮಿನಿ ಮೈಕಲ್ ಜಾಕ್ಸನ್. ಇವ್ರು ಕುಣಿತಕ್ಕೆ ಸೋಲ್ದೇ ಇರೋರೇ ಇಲ್ಲ. ಅಷ್ಟೇ ಅಲ್ಲ, ಇವ್ರೆಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಗೊತ್ತಾ?
ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು.
ಇನ್ನು 17ನೇ ಸ್ಪರ್ಧಿ, ಇವರು ಇವಾಗಷ್ಟೇ ಅಡ್ಮಿಷನ್ ಆಗಿದ್ದಾರೆ.
ಹಾಯ್ ಫ್ರೆಂಡ್ಸ್, ನಾ ಮಾತಾಡ್ತಾರೆ ಮುದುಕಪ್ಪ. ನಾನು ಒಂದು ವಿಷಯ ಹೇಳಕ್ ಬಂದೀನಿ, ಏನಂದ್ರೆ,
ಹಂಗೆ ಲವ್ ಬಗ್ಗೆ ಇವ್ರ ಹತ್ರನೇ ಬನ್ನಿ, ಎರಡು ಮಾತು ಕೇಳ್ಕೊಂಬರೋಣ, ಏನ್ ಹೇಳ್ತಾರೆ ಅಂತ.
ಲವ್ ಮಾಡಂದ್ರೆ ನಾ ಮಾಡೋದಿಲ್ಲ. ಯಾಕಂದರೆ ನೀವು ಕೆಡ್ಸಿ ಬಿಟ್ಟು ಬಿಡ್ತೀರ. ನನ್ನ ವಾಡ್ಕೊಂಡಷ್ಟು ವಾಡ್ಕೊಂಡು ನನ್ನ ಬಿಸಾಕಿ ಬಿಡ್ತೀರ.
18ನೇ ಸ್ಪರ್ಧಿ, ಇವರ ನಟನೆಗೆ ಸೋತೋರೇ ಇಲ್ಲ.
10 ರೂಪಾಯಿ ಪೆಪ್ಸಿ ನಮ್ಮ ದೋಸ್ತ.
ಮಜಾ ಆಯಾ.
19ನೇ ಸ್ಪರ್ಧಿ.
ಕಿಪ್ಪಿ ಕೀರ್ತಿದೇನೈತಲ್ಲ, ಅವಳಂತ ಸುಂದರಿ ಬೇರೆ ಯಾರಲ್ಲ.
ಇನ್ನಷ್ಟೇ ಅಲ್ಲ, ವೈಟ್ ಕಾರ್ಡ್ ಎಂಟ್ರಿಗೂ ರೆಡಿ ಇದ್ದಾರೆ.
ಅಷ್ಟೇ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.